ನಾವು ಅದೇನು ಫುಡ್ ಇಡ್ತೀವಲ್ಲ ಅದು ಅವು ಕಲೆಕ್ಟ್ ಮಾಡ್ಕೊಬಂದಿರೋದು ಎಲ್ಲ ಸೇರಿ ಇಲ್ಲಿರುತ್ತೆ.
ಇಲ್ಲಿ ತಂದು. ಹ್ಞೂ
ಇಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಮರಿಗಳು, ಸೀಲ್ ಮಾಡಿರೋದೆಲ್ಲ ಮರಿಗಳನ್ನೇ.
ಹಾಂ, ಸೀಲ್ ಮಾಡಿದ್ದೆಲ್ಲ ಮರಿಗಳ.
ಹಾಂ, ಇಲ್ಲಿ ಇಲ್ಲಿ ಸೀಲ್ ಇದೆಯಲ್ಲ, ಇದು ಮೇಲುಗಡೆ ತುಪ್ಪ, ಇದು
ಸ್ವಲ್ಪ ಈ ಕಡೆ ಸರ್ಕೊಳ್ಳಿ. ಹಾಂ ಹಾಂ.
ಹಾಂ ಹಾಂ
ಅವಕ್ಕೆ ಫುಡ್ಡೇ, ನಮಗಲ್ಲ ಇದು.
ಹ್ಞೂ
ಹಾಂ
ಅದಕ್ಕೆ ಅದರೊಳಗೆ ನಾವು ಹೆಚ್ಚಾಗಿ ಈ ಕೊಳೆತ ಹಣ್ಣು ಅಥವಾ ಸಕ್ಕರೆ ಪಾಕ ಅಥವಾ ಹಳೆ ಜೇನುತುಪ್ಪ ಆ ಥರದ್ದೆಲ್ಲ ಇಟ್ಟಿರ್ತೀವಿ. ಆ ಪೆಟ್ಟಿಗೆ ಡೆವಲಪ್ ಆಗೋದಷ್ಟೇ.
ಹಾಂ.
ಮೇಲ್ಗಡೆ ಸೂಪರ್ ಇಟ್ಟ ಮೇಲೆ ಅದನ್ನು ತೆಗೆದುಬಿಡ್ತೀವಿ.
ಜೇನು ಎಲ್ಲಿ ಕಟ್ಟುತ್ತೆ? ಮೇಲೆ ಮೇಲಿನ ಮೇಲೇನ ಕಟ್ಟೋದಾ ಕೆಳಗಡೆ?
ನಮ್ಮ ಕಲೆಕ್ಟಿಗೆ ಮೇಲ್ಗಡೆ,
ಹಾಂ
ಹ್ಞೂ ಹ್ಞೂ
ನಮ್ಮ ಯೂಸಿಗೆ ಇದು, ಅವಕ್ಕೆ ಅಷ್ಟೇ.
ಹಾಂ
ಹ್ಞೂ.
ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಕೊನೋಳು ನಾವು ನಾವು ಅವಾಗ ಹೇಳದ್ನಲ್ಲ, ಇದು ಮೇಲ್ಗಡೆ ಒಂದೊಂದು ಟೈಮ್ ಕಟ್ಟಿಬಿಡುತ್ತೆ, ಅದೆಲ್ಲರೂ ಹಿಂಡ್ಬಿಡ್ತಾರೆ.
ಹಾಂ ಹಾಂ ಹಾಂ
ಆವಾಗ ಸ್ವಲ್ಪ ಬ್ಲ್ಯಾಕ್ ಬರುತ್ತೆ ತುಪ್ಪ. ಹಿಡ್ಕೋದು ಹಿಡ್ಕೊ ಫೋಟೋ ತೆಗೀರಿ, ತೊಂದರೆ ಇಲ್ಲ. ಶೇಕ್ ಮಾಡಬೇಡ್ರಿ, ಒಂದು ಹುಳ ಹೊಡೆದ್ರು ಬೀಳಿಸ್ಬೇಡ್ರಿ, ಎಲ್ಲರೂ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಹೌದಾ?
ಒಂದು ಹುಳ ಹೊಡಿತು ಅಂದರು ಏನಾಗಲ್ಲ.
ಹ್ಞೂ.
ಮತ್ತೊಂದು ಮೂಮೆಂಟ್ ಮಾಡಬಾರ್ದು ಮೇನಾಗಿ.
ರೋಟಿ ಅದು ಇದ್ರೊಳಗಡೆ
ಹೌದಾ?
ನಾವು ಹತ್ರ ಬಂತು ಅಂತ ಕೈ ಶೇಕ್ ಮಾಡಿದ್ರೆ ಅದೇ ಮೂಮೆಂಟಲ್ಲಿ ಬಂದು ಹೊಡೆಯೋದು.
ಹಾಂ ಹಾಂ ಹಾಂ. ಓ ಹಾಂ.
ಇದು.
ಇಷ್ಟೊಂದಿದೆ, ಒಂದು ಸ್ವಲ್ಪನೂ ಹೊಡೆಯಲ್ಲ. ಬಟ್ ಹೊಡೆಯಲ್ಲ ಅಂತಲ್ಲ, ಹೊಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ. ದೂರನೇ ಇಡಬೇಕಾಯ್ತು.
ಹ್ಞೂ
ಇದೆಲ್ಲ ತುಪ್ಪ ಮಾಡ್ತಾಯಿದೆ ನೋಡ್ರಿ, ಎಷ್ಟು ನಮ್ಮ ಯೂಸಿಗೆ ಜಸ್ಟ್ ಶುರುವಾಗಿದೆ ಇದು, ನಮ್ಮ ಯೂಸಿಗೆ ಎಷ್ಟು.
ಹ್ಞೂ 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 ಹ್ಞೂ
ಎಷ್ಟು ದಿನದಾಗ ರೆಡಿ ಆಗ್ತದೆ?
ಹಾಂ, ಮೂರು ತಿಂಗಳ.
ಎಷ್ಟು ದಿನದಾಗ ರೆಡಿ ಆಗ್ತದೆ? ಮೂರು ತಿಂಗಳು.
ಹ್ಞೂ, ಇದೆಲ್ಲ ಕಟ್ತೀವಿ ನೋಡ್ರಿ. ಇದು
ಹ್ಞೂ.
ಇದು ಸಿಂಗಲ್ ಫ್ಲವರ್ದಾ?
ಪ್ಯಾಕ್ ಮಾಡುತ್ತೆ, ಆ ಕಡೆ ಸೀಲ್ ಮಾಡುತ್ತೆ. ಹಾಂ, ಸಿಂಗಲ್ ಅಲ್ಲ ಅಲ್ಲ ಮಲ್ಟಿ ಫ್ಲೇವರ್.
ಸಿಂಗಲ್ ಫ್ಲವರ್, ಮಲ್ಟಿ ಫ್ಲವರ್.
ಈ ಸೀಸನಲ್ಲೆಲ್ಲ ಮಲ್ಟಿ ಫ್ಲೇವರ್.
ಹಾಂ ಹಾಂ. ನೋಡು ನೋಡು, ಅಲ್ಲಿದೆ, ಅಲ್ಲಿ ನೋಡಲ್ಲಿ. ಹನಿ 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 ಜೇನು ಜೇನು. ಬಾ ಬಾ, ಹಾಂ, ಕರ್ಕೊಂಡು ಹೋಗಿ. ಬಂದೆ ಬಂದೆ ಬಂದೆ.
ಇದಷ್ಟು ನಮ್ಮ ಯೂಸಿಗೆ.
ಅದು ವೈಟ್ ಇರೋದು ಮರಿಗಳದು.
ವೈಟ್ ಇರೋದೆಲ್ಲ.
ವೈಟ್ ಇರೋದು ಸೀಲ್ ಮಾಡಿರೋದು, ತುಂಬಿ ಇದು ಫುಲ್ ಇದಾಗಿದೆ.
ಹಾಂ, ಅಂದರೆ ಅಲ್ಲಿ ತುಪ್ಪ ಆಗಿದೆಯಾ?
ಇದೆ
ಹ್ಞೂ.
ತುಪ್ಪ ಕಲೆಕ್ಟ್ ಮಾಡಿ ಸೀಲ್ ಮಾಡಿರುತ್ತೆ ಅದು, ಅದು ಸೀಲ್ ಆಗಿರೋದು.
ಓಹೋ, ಹಾಂ ಹಾಂ. ಹ್ಞೂ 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 ಹ್ಞೂ
ನಾವು ಇದನ್ನು ಮಿಷನಿಗೆ ಹಾಕ್ತಾ ಸ್ವಲ್ಪ ಇದನ್ನು ತೆಕ್ಕೊಂಡು ಮಿಷನಿಗೆ ಹಾಕಿಬಿಟ್ರೆ ತುಪ್ಪ ಬರುತ್ತೆ ಕೆಳಗೆ. ಆ ನಂತರ ಇದೇ ಫ್ರೇಮ್ ಮತ್ತೆ ಮೇಲ್ಗಡೆ ಇಟ್ಟರೆ ಬೇಗ ಕಲೆಕ್ಟ್ ಮಾಡುತ್ತೆ ತುಪ್ಪ.
ಹ್ಞೂ ಹ್ಞೂ
ಹಾಂ.
ಇದ್ರೊಳಗೆ ಹಾಗೆ ಮಾಡುತ್ತೆ.
ಹ್ಞೂ.
ಹಿಂಡ್ಬಿಟ್ರೆ ಅದು ಟೈಮ್ ವೇಸ್ಟ್ ಆಗುತ್ತೆ,
ಎಲ್ಲ ಹೋಗ್ಬಿಡುತ್ತೆ. ಹೌದು, ಹಾಂ ಹಾಂ. ಮತ್ತು ಆ ಗೂಡನ್ನೆಲ್ಲ ಅದು
ಓ, ಹಿಂಗೆ ರೆಡಿ ಕೊಟ್ಟರೆ ಮತ್ತೆ ಬೇಗ ಮಾಡುತ್ತೆ.
ಬೇಗ ಮಾಡುತ್ತೆ.
ಫಾರ್ಮೇಷನ್ ಮಾಡಿಕೊಂಡು ಮತ್ತೆ ಜೇನುತುಪ್ಪನ ಫಿಲ್ ಮಾಡಬೇಕು.
ಹ್ಞೂ.
ಅದೇ ರೆಡಿನೇ ಇಟ್ವಿ ಅಂತಂದರೆ ಡೈರೆಕ್ಟಾಗಿ ಬಂದು ಫಿಲ್ ಮಾಡಿಕೊಂಡು ಬೇಗ ತುಪ್ಪ ಮಾಡುತ್ತೆ.
ಹಾಂ.